ಲಕ್ಷ್ಮಣ ಸ್ವಾಮಿ ಮಂತ್ರಿ ಸ್ಥಳಕ್ಕೆ ಅವ್ರ ಬಗ್ಗೆ ಹೋಗ್ತಾನೆ ಇವ್ರ ಬಳಿ ಹೋಗ್ತಾನೆ ಅವ್ರು ಕಾಲ್ ಕೊಡ್ತಾನೆ ಇವ್ರು ಕಾಲ್ ಬಿಡ್ತಾನೇಶ್ವರ ಭಾಷಣ ಕೇಳಿದವ ನಾನು ಅವ್ರ ಅನಿಯ ಅದ್ರ ಬಗ್ಗೆ ನಾನು ತಿಳ್ಕೊಂಡ ತಿಳ್ಕೊಂಡವ್ ಗಿರ ಹಿಂದೆ ನಮ್ಮ ಮನೆಗೆ ಬರೋತೈತಿ ನಾನು ಮಂತ್ರಿ ಮಾಡ್ತೇತ ಏನೇ ಕೇಳುವಾಗ ಇಲ್ಲೇ ನಾನೇನು ಕೇಳುವ ಆಶೀರ್ವಾದ ಸಾಕ ಅಲ್ಲಿ ಬುರ್ಗೆ ಪುತ್ ಅಂದ ಇಲ್ಲಿ ನೀವು ಕೂತಿರ್ತಕ್ಕಂಥ ದೊಡ್ಡ ನಿಮ್ಮ ಆಶ್ರಯ ನಿಮ್ಮ ಆಶೀರ್ವಾದ ಬೇಕು ಈ ಕ್ಷೇತ್ರಕ್ಕೆ ಏನ್ ಬೇಕು ಮಾಡ್ತೀನಿ ನಾನು ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳಿಗೆ ಹೇಳಿಲ್ಲ ನನಗೆ ಮಂತ್ರಿಗಿಂತ ಆಯ್ಕೆ ಬಿಟ್ಟಿನ ಭಾಸ ಎಲ್ಲಾ ಖಾತೆಗಳು ಹೊಡಿದಿನಿ ಮತ್ತು ಎಷ್ಟು ಖಾತೆಗಳನ್ನು ನಿರ್ವಹಣೆ ಮಾಡಿದ್ರೆ ಅಷ್ಟೇ ಪ್ರಾಮಾಣಿಕವಾಗಿ ಆ ಖಾತೆಗಳನ್ನು ನಿರ್ವಹಣೆ ಮಾಡಿದ್ದೀನಿ ಯಾವ ಖಾತೆಗಳೊಳಗೆ ಯಾವ್ದು ಮಾಡಬಾರದು ನಾನು ಬರೆದಿದ್ದೆ ನಾನು ಮಾಡಬಾರ್ದು ಇವತ್ತು ಚೇಳ್ ಬಂದಿರ್ಬೋದು ಅಂದ್ರೆ ಏನಕ್ಕಿ ಮಾತನ್ನು ಹೇಳ್ತೀನಿ ಅಂದ್ರೆ ಹದಿನಿ ಜನ ನನಗೆ ಮತ ಹಾಕಿ ಅಂತ ಕಳಿಸಿದಾರಲ್ಲ ಅವರಿಗೆ ಹೂ ತರೋ ಕೆಲಸ ಮಾಡಿದವಂತಾಗಿ ಹುಲ್ಲು ತರೋ ಕೆಲಸ ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ಯೋಜನೆಗಳನ್ನ ಅತನಿ ತಾಲೂಕಿಗೆ ತರಬೇಕಾಗಿದೆ ಅದೊಂದು ಶಿಕ್ಷಣ ಕ್ಷೇತ್ರ ಇರ್ಬೋದು